Lockdown ಆಗಲಿದೆ. ನಾಳೆಯಿಂದ ಒಂದು ವಾರಗಳ ಕಾಲ Lockdown ಆಗಲಿದೆ. ಆದ್ರೆ ಇನ್ನುಳಿದ ಜಿಲ್ಲೆಗಳ ಕಥೆ ಏನು? ಈ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಸಿಎಂ ಜಿಲ್ಲಾಧಿಕಾರಿಗಳ ಸಭೆ ಕರೆದಿದ್ರು. ಮೊದಲ ಸುತ್ತಿನ ಸಭೆ ಮುಗಿದಿದೆ. ಡಿಸಿಗಳ ಜೊತೆಗಿನ ವಿಡಿಯೋ ಕಾನ್ಫರೆನ್ಸ್ ಬಳಿಕ ಇದೀಗ ಟಾಸ್ಕ್ ಫೋರ್ಸ್ ಟೀಮ್ ಜೊತೆ ಸಿಎಂ ಸಭೆ ನಡೆಸ್ತಾ ಇದ್ದಾರೆ. ಕಾವೇರಿ ನಿವಾಸದಲ್ಲಿ ಸಭೆ ನಡೀತಾ ಇದೆ. ಜಿಲ್ಲಾಧಿಕಾರಿಗಳು ಕೊಟ್ಟ ಮಾಹಿತಿ ಮೇಲೆ ಸಭೆಯಲ್ಲಿ ಚರ್ಚಿಸ್ತಾ ಇದ್ದಾರೆ ಸಿಎಂ ಯಡಿಯೂರಪ್ಪ. ಕೊರೋನಾ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಹಾಗೂ ಕೆಲ ಜಿಲ್ಲೆಗಳಲ್ಲಿ Lockdown ಬಗ್ಗೆ ನಿರ್ಧಾರ ಕೈಗೊಳ್ಳಲು ಚರ್ಚೆ ನಡೀತಾ ಇದೆ. ಈ ಮಧ್ಯೆ ಬುಧವಾರದಿಂದ Lockdown ಮಾಡಲು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ನಿರ್ಧಾರ ಮಾಡಿದೆ.
Lockdown ಬೇಕಾ ಬೇಡವಾ ಅನ್ನುವ ಪ್ರಶ್ನೆಗೆ ಮಿಶ್ರ ಪ್ರತಿಕ್ರಿಯೆ ಕಂಡು ಬಂದಿದೆ. Lockdown ಬೇಡ ಅಂತ ಬೆಳಗಾವಿ, ಮೈಸೂರು ಹಾಗೂ ಉಡುಪಿ ಡಿಸಿ ಹೇಳಿದ್ದಾರಂತೆ. ಇದು Lockdown ಬೇಕು ಅಂತ ದಕ್ಷಿಣ ಕನ್ನಡ ಡಿಸಿ ಸಿಎಂ ಮೀಟಿಂಗ್ ನಲ್ಲಿ ಹೇಳಿದ್ದಾರೆ ಎನ್ನಲಾಗಿದೆ. ಈ ನಡುವೆ ಸೋಂಕು ಹೆಚ್ಚಿರುವ ಜಿಲ್ಲೆಗಳ ಡಿಸಿಗಳು ಸ್ಥಳೀಯ ಶಾಸಕರು, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ. ಇನ್ನು ಉಡುಪಿ ಜಿಲ್ಲೆಯಲ್ಲೂ Lockdown ಅಗತ್ಯ ಇಲ್ಲ ಅಂತ ಶಾಸಕ ರಘುಪತಿ ಭಟ್ ಅಭಿಪ್ರಾಯಪಟ್ಟಿದ್ದಾರೆ. ಗೋಕಾಕ್, ಮೂಡಲಗಿ, ಚಿಕ್ಕೋಡಿ, ಹುಕ್ಕೇರಿ Lockdown ಆಗಿದೆ. ಕೆಲವೆಡೆ ಕನಿಷ್ಠ ಏಳು ದಿನಗಳ Lockdown ಮಾಡೋಕೆ ಚರ್ಚೆ ಮಾಡ್ತಾ ಇದ್ರೆ ಹೈ ರಿಸ್ಕ್ ಇರೋ ಜಿಲ್ಲೆಗಳಲ್ಲಿ ಏಳರಿಂದ ಹತ್ತು ದಿನಗಳ ಕಾಲ Lockdown ಮಾಡುವ ಸಾಧ್ಯತೆ ಇದೆ.
ನಾಳೆ ರಾತ್ರಿಯಿಂದ ಸಿಲಿಕಾನ್ ಸಿಟಿ ಬೆಂಗಳೂರು ಒಂದು ವಾರಗಳ ಕಾಲ Lockdown ಆಗಲಿದೆ. ಒಂದು ವಾರ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ಸ್ಥಗಿತವಾಗಲಿದೆ. ಅಗತ್ಯ ವಸ್ತುಗಳ ಸೇವೆ ಹೊರತುಪಡಿಸಿ ಉಳಿದೆಲ್ಲ ಅಂಗಡಿ ಮುಂಗಟ್ಟು, ಕಾರ್ಖಾನೆಗಳು, ಬಸ್ ಸೇವೆ, ಆಟೋ, ಕ್ಯಾಬ್ ಎಲ್ಲ ಬಂದ್ ಆಗಲಿದೆ. ಈ ಬಗ್ಗೆ ಇಂದು ಸಂಜೆಯೇ Lockdown ಮಾರ್ಗಸೂಚಿ ಬಿಡುಗಡೆಯಾಗಲಿದೆ. ಇನ್ನು Lockdown ವೇಳೆ ಅಗತ್ಯ ವಸ್ತುಗಳ ಪೂರೈಕೆಗೆ ಅಡ್ಡಿ ಇರೋದಿಲ್ಲ. ವೈದ್ಯಕೀಯ ಉಪಕರಣ, ಔಷಧಿ ತಯಾರಿಕೆಗೂ ಬ್ರೇಕ್ ಹಾಕೋದಿಲ್ಲ ಅಂತ ಸರ್ಕಾರ ಹೇಳಿದೆ. Lockdown ವೇಳೆ ಅಂತರ್ಜಿಲ್ಲಾ ಸಂಚಾರಕ್ಕೆ ಬ್ರೇಕ್ ಬೀಳೋದು ಬಹುತೇಕ ಖಚಿತವಾಗಿದೆ.
ನಾಳೆ ರಾತ್ರಿ ಎಂಟು ಗಂಟೆಯಿಂದಲೇ ಬೆಂಗಳೂರು Lockdown ಆಗಲಿದ್ದು, ಈಗಾಗಲೇ ನಗರದಿಂದ ಸಾಕಷ್ಟು ಮಂದಿ ತಮ್ಮ ತಮ್ಮ ಊರುಗಳಿಗೆ ಗುಳೆ ಕೊಟ್ಟಿದ್ದಾರೆ. ಹೀಗಾಗಿ ನೆಲಮಂಗಲ ಟೋಲ್ ಬಳಿ ಟ್ರಾಫಿಕ್ ಜಾಮೇ ಉಂಟಾಗಿದೆ. ಇವತ್ತು ಬೆಳಗ್ಗೆಯಿಂದಲೇ ಜನ ಲಗೇಜ್ ಸಮೇತ ವಾಹನಗಳಲ್ಲಿ ಊರುಗಳತ್ತ ತೆರಳ್ತಾ ಇದ್ದಾರೆ. ಕೆಲಸ ಇಲ್ಲ, ಕೂಲಿ ಇಲ್ಲ, ಮತ್ತೆ Lockdown ಆಗ್ತಾ ಇದೆ, ಇಲ್ಲಿದ್ಕೊಂಡು ಏನ್ ಮಾಡೋದು ಅಂತ ಜನ ಬೆಂಗಳೂರನ್ನ ತೊರಿತಾ ಇದ್ದಾರೆ. ಜನರಿಗೆ ಭವಿಷ್ಯದ ಆತಂಕದ ಜೊತೆಗೆ ಪ್ರಾಣ ಭೀತಿ ಸಹ ಕಾಡ್ತಾ ಇದೆ. ಇನ್ನು ನೆಲಮಂಗಲ ಟೋಲ್ ಬಳಿ ಜನ ಪ್ರತಿಭಟನೆ ಮಾಡಿದ್ರು. ಕೆಎಸ್ಆರ್ಟಿಸಿ ಬಸ್ಗಳು ಪ್ರಯಾಣಿಕರನ್ನ ಹತ್ತಿಸ್ತಿಲ್ಲ ಅಂತ ಪ್ರತಿಭಟನೆಗೆ ಇಳಿದ್ರು. ಹತ್ತಕ್ಕೂ ಹೆಚ್ಚು ಬಸ್ಗಳನ್ನ ತಡೆದು ಪ್ರತಿಭಟನೆ ನಡೆಸಿದ್ರು. ಟೋಲ್ ಅಲ್ಲಿ ಬಸ್ ನಿಲುಗಡೆ ಇಲ್ಲದೆ ಇದ್ರೂ ಬಸ್ಗಳಿಗೆ ಕಾಯ್ತಾ ಇದ್ರು. ಕೆಎಸ್ಆರ್ಟಿಸಿ ಬಸ್ಸಲ್ಲಿ ಪ್ರಯಾಣಿಕರನ್ನ ಹತ್ತಿಸದಿದ್ದಕ್ಕೆ ಆಕ್ರೋಶವನ್ನ ಹೊರಹಾಕಲಾಯಿತು.
ಸರ್, ಊರಿಗೆ ಹೋಗ್ಬಿಟ್ಟು ಎರಡು ತಿಂಗಳು ಇದ್ಬಿಟ್ಟು ಬರೋಣ ಅಂತ. ಇಲ್ಲೇನು ಇಲ್ವಲ್ಲ ಸರ್, ಪ್ಲಂಬಿಂಗ್ ಕಾಂಟ್ರಾಕ್ಟು, ಸಂಬಂಧ ಇಲ್ಲ ಏನಿಲ್ಲ, ಹುಡುಗರಿಗೆ ಕೆಲಸ ಕೊಡೋಕತ್ತಲ್ಲ. ಅದರಿಂದ ಊರಿಗೆ ಹೋಗ್ಬಿಟ್ಟು ಸ್ವಲ್ಪ ದಿವಸ ನೋಡ್ಕೊಂಡು ಎಲ್ಲ ಬರೋಣ ಅಂತ. ವಾತಾವರಣ ಇದ್ರೆ ಕಷ್ಟನೇ ಸರ್, ಎಲ್ಲ ಏರಿಯಾದಲ್ಲೂ ಜಾಸ್ತಿ ಆಗ್ತಾ ಇದೆ, ಓಡಾಡೋಕ್ಕಾಗಲ್ಲ ಏನಿಲ್ಲ. ಹಾಗಾಗಿ ಊರಿಗೆ ಹೋಗ್ಬಿಟ್ಟು ಮತ್ತೆ ಬರೋಣ ಎರಡು ತಿಂಗಳು ಬಿಟ್ಕೊಂಡು ಅಂತ ಸರ್. ಬಿಟ್ಟು ಹೋಗ್ಬೇಕು ಅಂತಿಲ್ಲ, ಸ್ವಲ್ಪ ದಿವಸ ಇದ್ ಬರೋಣ ಊರಲ್ಲಿ ಅಂತ.
Lockdown ಅದಕ್ಕೆ ಹೋಗ್ತಾ ಇದ್ದೀನಿ ಸರ್ ಊರಿಗೆ. ಇಲ್ಲಿ ಬೆಂಗಳೂರಲ್ಲಿ ಇದ್ದು ಏನ್ ಮಾಡೋಣ ಅಂತ ಊರಿಗೆ ಹೋಗ್ತಾ ಇದ್ದೀವಿ. ಕೆಲಸ ಇಲ್ಲ ಸರ್, ಇನ್ನೇನ್ ಮಾಡೋದು, ಅದಕ್ಕೆ ಹೋಗ್ತೀವಿ.
ಹ್ಮ್ ಮತ್ತೆ ವಾಪಸ್ ಬರ್ತೀರಾ?
ಕರೋನಾ ಎಲ್ಲ ಮುಗಿಲಿ ಸರ್, ಬರ್ತೀವಿ. ಎರಡ್ ಸಾವಿರ.
ಇನ್ನು ಬೆಂಗಳೂರಿನ ಸ್ಯಾಟಲೈಟ್ ಬಸ್ ನಿಲ್ದಾಣದ ಬಳಿಯೂ ಸಾಕಷ್ಟು ಜನ ಬೆಂಗಳೂರಿನಿಂದ ತಮ್ಮ ಊರುಗಳತ್ತ ವಾಪಸ್ ಹೋಗ್ತಿರೋದು ಕಂಡುಬಂತು. ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳ ಜನ ಕೆಎಸ್ಆರ್ಟಿಸಿ ಬಸ್ ಮೂಲಕ ವಾಪಸ್ ಊರುಗಳತ್ತ ತೆರಳಿದ್ರು. ಇನ್ನು ಬೆಂಗಳೂರಿನಿಂದ ತೆರಳಲು ಇಂದು ನಾಳೆ ಮಾತ್ರ ಅವಕಾಶ ಇರೋದು. ಲಾಕ್ಡೌನ್ ಹಿನ್ನೆಲೆಯಲ್ಲಿ ತಮ್ಮ ಊರುಗಳತ್ತ ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಕಳೆದ ಹತ್ತು ದಿನಗಳಿಂದ ತಮಿಳುನಾಡಿನಿಂದ ವಲಸೆ ಬಂದಿದ್ದವರು ಕೂಡ ಬೆಂಗಳೂರಿನಿಂದ ವಾಪಸ್ ಆಗ್ತಿದ್ದಾರೆ. ಅತ್ತಿಬೆಲೆ ಚೆಕ್ ಪೋಸ್ಟ್ ಮೂಲಕ ತಮಿಳುನಾಡಿನತ್ತ ಜನ ತೆರಳುತ್ತಾ ಇದ್ದಾರೆ. ಮರಳಿ ತಮ್ಮ ಗ್ರಾಮಗಳತ್ತ ಹೊರಟಿದ್ದಾರೆ. ಹೆಚ್ಚಿನ ಮಂದಿ ಒಟ್ಟಿಗೆ ಊರಿನತ್ತ ಹೊರಟಿರೋದ್ರಿಂದ ಮೈಸೂರು ರೋಡ್ನಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ಜಂಕ್ಷನ್ ಅಲ್ಲಿ ಸಂಪೂರ್ಣ ಜಾಮ್ ಆಗಿದ್ದು ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿವೆ.
ನಾಳೆ ರಾತ್ರಿಯಿಂದಲೇ ಬೆಂಗಳೂರು ಹಾಗೂ ಗ್ರಾಮಾಂತರ ಜಿಲ್ಲೆ ಲಾಕ್ಡೌನ್ ಆಗುವ ಹಿನ್ನೆಲೆಯಲ್ಲಿ ಆಂಧ್ರ ಹಾಗೂ ತೆಲಂಗಾಣ ಮೂಲದವರು ಬೆಂಗಳೂರಿನಿಂದ ಜಾಗ ಖಾಲಿ ಮಾಡ್ತಿದ್ದಾರೆ. ಬೈಕ್, ಕಾರು, ಟಾಟಾ ಏಸ್ ಮೂಲಕ ಮನೆಗಳನ್ನ ಖಾಲಿ ಮಾಡಿಕೊಂಡು ವಾಪಸ್ ಹೋಗ್ತಿದ್ದಾರೆ. ಲಾಕ್ಡೌನ್ ನಿಂದ ಕೆಲಸ ಕಳ್ಕೊಂಡಿದ್ದೇವೆ ಅಂತ ಮನೆಗಳನ್ನ ಖಾಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬಾಡಿಗೆ ಕಟ್ಟೋಕೆ ಹಣ ಇಲ್ಲ, ಅದರ ಬದಲು ಊರಿಗೆ ಹೋಗೋದೇ ಒಳಿತು ಅಂತ ಮನೆ ಖಾಲಿ ಮಾಡಿಕೊಂಡು ದೇವನಹಳ್ಳಿ ಮೂಲಕ ಆಂಧ್ರ ಹಾಗೂ ತೆಲಂಗಾಣ ಮೂಲದವರು ಗುಳೆ ಹೋಗ್ತಿದ್ದಾರೆ. ದೇವನಹಳ್ಳಿ ಕನ್ ಕನ್ನಮಂಗಲ ಪಾಳ್ಯದ ಟೋಲ್ ಬಳಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ.
ಬೆಂಗಳೂರಿನಿಂದ ಗುಳೆ ಹೋಗುತ್ತಿರುವವರ ಸಂಖ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಮೂರು ಟೋಲ್ಗಳಲ್ಲಿ ಟೋಲ್ ಫ್ರೀ ವ್ಯವಸ್ಥೆ ಜಾರಿ ಮಾಡಲಾಗಿದೆ. ನೆಲಮಂಗಲ ಟೋಲ್ ಬಳಿ ಟ್ರಾಫಿಕ್ ಜಾಮ್ ಹೆಚ್ಚಾಗಿರೋದ್ರಿಂದ ಜನರಿಗೆ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡಲಾಗಿದೆ. ವಾಹನ ದಟ್ಟಣೆ ಹೆಚ್ಚಾಗಿದೆ, ಅದಕ್ಕಾಗಿ ಮೂರು ಟೋಲ್ಗಳಲ್ಲಿ ವಾಹನಗಳ ಮುಕ್ತ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಬೆಂಗಳೂರು ಗ್ರಾಮಾಂತರ ಎಸ್ಪಿ ರವಿ ಚಂದ್ರಣ್ಣನವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನವಯುಗ, ಲ್ಯಾಂಕೋ ಮತ್ತು ಜಾಸ್ ಟೋಲ್ನಲ್ಲಿ ಸುಂಕ ವಸೂಲಿಗೆ ಬ್ರೇಕ್ ಹಾಕಲಾಗಿದೆ.
ಇವತ್ತು ನಮ್ಮ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜಾಸ್ ಟೋಲು, ಲ್ಯಾಂಕೋ ಟೋಲು ಮತ್ತು ಕುಣಿಗಲ್ ಟೋಲ್ ಹತ್ತಿರ ಈ ವಾಹನಗಳ ದಟ್ಟಣೆ ಹೆಚ್ಚಾದ ಕಾರಣಕ್ಕೆ ನ್ಯಾಷನಲ್ ಹೈವೇ ಅಥಾರಿಟಿ ಮತ್ತು ಟೋಲ್ ಅಧಿಕಾರಿ ಮತ್ತು ಸಿಬ್ಬಂದಿ ಅವರಿಗೆ ರಿಕ್ವೆಸ್ಟ್ ಮಾಡಿ ನಾವು ಅವರಿಗೆ ಎಲ್ಲ ಜನರಿಗೆ ಅನುಕೂಲ ಆಗ್ಲೋಕ ಅನ್ಲೆ ಆಗಲಿ ಅನ್ನೋ ಕಾರಣಕ್ಕಾಗಿ ಎಲ್ಲ ಫ್ರೀ ಮಾಡಿಸಿದ್ವಿ. ಜನ ಹೋಗ್ತಾ ಇದ್ದಾರೆ, ಯಾವುದೇ ರೀತಿ ಸಂಚಾರ ದಟ್ಟಣೆ ಈಗಿಲ್ಲ. ಸುಗಮ.
ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರವನ್ನ ಮಾತ್ರ ಲಾಕ್ಡೌನ್ ಮಾಡಿದ್ರೆ ಸಾಲೋದಿಲ್ಲ, ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಲಾಕ್ಡೌನ್ ಅನ್ನ ವಿಧಿಸಿ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಒತ್ತಾಯ ಮಾಡಿದ್ದಾರೆ. ಇಡೀ ರಾಜ್ಯವನ್ನ ಹದಿನೈದು ದಿನಗಳ ಕಾಲ ಲಾಕ್ಡೌನ್ ಮಾಡಿ ಅಂತ ಟ್ವೀಟ್ ಮಾಡಿದ್ದಾರೆ. ಗಡಿಭಾಗದಲ್ಲಿ ವಿಪರೀತ ಸೋಂಕು ಹೆಚ್ಚಾಗಿದೆ. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಕೈ ಮೀರ್ತಿದೆ. ಹೀಗಾಗಿ ಇಡೀ ರಾಜ್ಯವನ್ನ ಲಾಕ್ಡೌನ್ ಮಾಡಬಿಡಿ ಅಂತ ಟ್ವಿಟರ್ ಅಲ್ಲಿ ಈಶ್ವರ್ ಖಂಡ್ರೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ನಾಳೆ ರಾತ್ರಿಯಿಂದ ಬೆಂಗಳೂರು Lockdown ಆಗಲಿದೆ. ಆದ್ರೆ ಈ Lockdown ಒಂದು ವಾರಕ್ಕೆ ಮುಗಿಯೋದು ಡೌಟ್ ಅಂತಿದ್ದಾರೆ ತಜ್ಞರು. ಸದ್ಯ ಘೋಷಣೆಯಾಗಿರೋ Lockdown ಒಂದು ವಾರವೋ ಮೂರು ವಾರ ಇರುತ್ತೋ ಗೊತ್ತಿಲ್ಲ ಅಂತ ಹೇಳಲಾಗ್ತಿದೆ. ಆಗಸ್ಟ್ ಎರಡರವರೆಗೂ Lockdown ಮುಂದುವರಿಯುತ್ತೆ ಎನ್ನಲಾಗಿದೆ. ಯಾಕಂದ್ರೆ ಜುಲೈ ಅಂತ್ಯದಲ್ಲಿ ಎರಡೆರಡು ದೊಡ್ಡ ಹಬ್ಬವಿದೆ. ಹಿಂದೂಗಳ ಹಬ್ಬ ವರಮಹಾಲಕ್ಷ್ಮಿ ವ್ರತವಿದ್ರೆ ಜುಲೈ ಅಂತ್ಯದಲ್ಲಿ ಮುಸ್ಲಿಮರ ಬಕ್ರೀದ್ ಬರಲಿದೆ. ಎರಡೂ ಹಬ್ಬಗಳಲ್ಲಿ ಭಾರಿ ಶಾಪಿಂಗ್ ನಡೆಯುತ್ತೆ. ಹಣ್ಣು, ತರಕಾರಿ, ಬಟ್ಟೆ, ಕುರಿಗಳ ವ್ಯಾಪಾರ ನಡೆಯುತ್ತೆ. ಹೀಗಾಗಿ ಮತ್ತೆ ಕೊರೋನಾ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. Lockdown ಜಾರಿಯಾದ್ರೆ ಕೊರೋನಾಗೆ ಬ್ರೇಕ್ ಬೀಳಲಿದೆ. ಹಬ್ಬದ ದಿನಗಳಲ್ಲಿ Lockdown ಮಾಡೋಕೆ ಸರ್ಕಾರ ಪ್ಲಾನ್ ಮಾಡಿದೆ ಎನ್ನಲಾಗಿದೆ. ಈಗಾಗಲೇ ಕಂದಾಯ ಸಚಿವ ಆರ್ ಅಶೋಕ್ Lockdown ಮುಂದುವರೆಸುವ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ.
ಕೊರೋನಾ ಹರಡ್ತಾ ಇರುವ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಪಟ್ಟಣ ಸ್ವಯಂ Lockdown ಆಗಿದೆ. ಇಂದಿನಿಂದ ಒಂದು ವಾರದವರೆಗೆ ಸ್ವಯಂ ಪ್ರೇರಿತ ಚಿಕ್ಕೋಡಿ ಬಂದ್ಗೆ ಜನಪ್ರತಿನಿಧಿಗಳು ಹಾಗೂ ವ್ಯಾಪಾರಸ್ಥರು ಕರೆ ಕೊಟ್ಟಿದ್ದಾರೆ. ಎಲ್ಲಾ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಸಂಪೂರ್ಣ ವ್ಯಾಪಾರವನ್ನ ಸ್ಥಗಿತ ಮಾಡಲಾಗಿದೆ. ಸರ್ಕಾರಿ ಕಚೇರಿ ಹಾಗೂ ಸರ್ಕಾರಿ ಬಸ್ ಹೊರತುಪಡಿಸಿ ಎಲ್ಲವೂ ಬಂದ್ ಆದಂತಾಗಿದೆ. ಇತ್ತ ಬೆಳಗಾವಿಯ ಗೋಕಾಕ್ ಕೂಡ ಸ್ವಯಂ Lockdown ಆಗಲಿದೆ. ಗೋಕಾಕ್ ಮೂಡಲಗಿಯಲ್ಲಿ ಎಂಟು ದಿನ ಸ್ವಯಂ ಪ್ರೇರಿತ Lockdown ಮಾಡೋದಾಗಿ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಕೊರೋನಾ ಸೋಂಕು ಕಳೆದ ಒಂದು ತಿಂಗಳಿನಿಂದ ರಾಕೆಟ್ ವೇಗದಲ್ಲಿ ಹೆಚ್ಚಾಗ್ತಾ ಇದೆ. ಕರ್ನಾಟಕದಲ್ಲಿ ಜೂನ್ ತಿಂಗಳಿಗೆ ಹೋಲಿಸಿದ್ರೆ ಜುಲೈನಲ್ಲಿ ಕೊರೋನಾ ಕಂಟಕ ಹೆಚ್ಚಾಗ್ತಿದೆ. ಜೂನ್ ತಿಂಗಳಲ್ಲಿ ಕೊರೋನಾ ಪರೀಕ್ಷೆ ಮಾಡಿದವರಲ್ಲಿ ಕೇವಲ ಶೇಕಡ ಐದರಷ್ಟು ಮಾತ್ರ ಸೋಂಕು ಕಾಣಿಸಿಕೊಂಡ್ರೆ, ಜುಲೈ ಮೊದಲರ್ಧ ತಿಂಗಳಲ್ಲಿ ಪರೀಕ್ಷೆ ಮಾಡಿದವರಿಗೆ ಬರೋಬ್ಬರಿ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೆರಡರಷ್ಟು ಸೋಂಕು ಕಾಣಿಸಿಕೊಳ್ತಾ ಇದೆ. ಜೂನ್ ತಿಂಗಳಿಗೆ ಹೋಲಿಸಿದ್ರೆ ನಾಲ್ಕು ಪಟ್ಟು ಸೋಂಕಿತರ ಸಂಖ್ಯೆ ಏರಿಕೆ ಆಗ್ತಿದೆ. ಜೂನ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿಯೇ ಎಪ್ಪತ್ತೆಂಟು ಸಾವಿರದ ನಾನೂರ ನಲವತ್ತು ಕೊರೋನಾ ಪರೀಕ್ಷೆ ಮಾಡಲಾಗಿದ್ದು, ಇದರಲ್ಲಿ ನಾಲ್ಕು ಸಾವಿರದ ನೂರ ತೊಂಬತ್ತೆಂಟು ಮಂದಿಯಲ್ಲಿ ಪಾಸಿಟಿವ್ ದೃಢಪಟ್ಟಿದೆ. ಅಂದ್ರೆ ಶೇಕಡ ಐದರಷ್ಟು ಮಂದಿಯಲ್ಲಿ ಸೋಂಕು ಕಾಣಿಸಿಕೊಂಡಿತ್ತು. ಅದೇ ಜುಲೈ ತಿಂಗಳ ಹನ್ನೊಂದರವರೆಗೆ ಐವತ್ನಾಲ್ಕು ಸಾವಿರದ ಐನೂರ ಎಪ್ಪತ್ನಾಲ್ಕು ಜನರಿಗೆ ಕೊರೋನಾ ಪರೀಕ್ಷೆ ಮಾಡಲಾಗಿದ್ದು, ಇದರಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಏಳು ಮಂದಿಯಲ್ಲಿ ಕೊರೋನಾ ದೃಢಪಟ್ಟಿದೆ. ಅಂದ್ರೆ ಶೇಕಡ ಇಪ್ಪತ್ತೆರಡರಷ್ಟು ಮಂದಿಯಲ್ಲಿ ಕೊರೋನಾ ಸೋಂಕು ಕಾಣಿಸಿಕೊಂಡಿದೆ. ಸದ್ಯ ರಾಜ್ಯದಲ್ಲಿ ಐನೂರ ಎರಡು ಮಂದಿಯಲ್ಲಿ ಐಸಿಯು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿಯೇ ಮುನ್ನೂರ ಇಪ್ಪತ್ತೆರಡು ಜನ ಐಸಿಯು ಅಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಕೊರೋನಾ ಸೋಂಕಿತ ಶವಗಳಿಗೆ ಬೃಹತ್ ಸಮಸ್ಯೆ ಎದುರಾಗಿದೆ. ಶವಗಳನ್ನ ಸ್ಟೋರ್ ಮಾಡಿಡೋದೇ ಈಗ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕೊರೋನಾ ಶವಗಳನ್ನ ಇರಿಸಿಕೊಳ್ಳಲು ಶವಾಗಾರಗಳಲ್ಲಿ ಸ್ಥಳದ ಅಭಾವ ಎದುರಾಗಿದ್ದು, ಕೊರೋನಾದಿಂದ ಸತ್ತ ಶವಗಳನ್ನ ಇಡುವುದಕ್ಕೆ ಸ್ಥಳ ಇಲ್ಲದಂತಾಗಿದೆ. ಸದ್ಯ ಬೆಂಗಳೂರಿನ ಕೋವಿಡ್ ಆಸ್ಪತ್ರೆಗಳಲ್ಲಿ ಕೊರೋನಾದಿಂದ ಮೃತಪಟ್ಟರೆ ಶವಗಳನ್ನ ಇಡೋದಕ್ಕೆ ಜಾಗವೇ ಇಲ್ಲ. ಕೊರೋನಾದಿಂದ ಸಾವನ್ನಪ್ಪಿರುವವರ ಶವಗಳನ್ನ ಕೊಂಡೊಯ್ಯುವವರೇ ಇಲ್ಲ. ಜೊತೆಗೆ ದಿನನಿತ್ಯ ಸಾಯೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಅನಾಥ ಶವಗಳನ್ನ ಇಟ್ಕೊಳ್ಳೋದಕ್ಕೆ ಆಸ್ಪತ್ರೆಗಳು ಕೂಡ ಈಗ ಪರದಾಟವನ್ನ ಮಾಡ್ತಾ ಇವೆ. ರಾಜ್ಯದ ಹದಿನೇಳು ಮೆಡಿಕಲ್ ಕಾಲೇಜು, ಎರಡು ಇಎಸ್ಐ ಆಸ್ಪತ್ರೆಗಳಲ್ಲಿ ಇರೋದೇ ನೂರ ಐವತ್ತು ಶವಾಗಾರ ಚೇಂಬರ್ಸ್. ವಿಕ್ಟೋರಿಯಾ ಒಂದರಲ್ಲೇ ನಲವತ್ತೆಂಟು ಶವಾಗಾರ ಚೇಂಬರ್ಸ್ ಇದೆ. ಆದ್ರೆ ನಿತ್ಯ ಸಾಯ್ತಾ ಇರೋರ ಶವಗಳನ್ನ ಇರಿಸೋಕೆ ಸ್ಥಳ ಇಲ್ಲದಂತಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ನೂರ ಅರವತ್ತೈದು ಕೋವಿಡ್ ಬೆಡ್ಗಳಿದ್ರೆ ಆರು ಶವಗಳನ್ನ ಇರಿಸಬಲ್ಲಷ್ಟು ಮಾತ್ರ ಸಾಮರ್ಥ್ಯ ಇದೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ನೂರ ಹತ್ತು ಕೋವಿಡ್ ಬೆಡ್ಗಳಿದ್ರೆ ಇರುವಂತಹ ಶವ ಸಂಗ್ರಹ ಸಾಮರ್ಥ್ಯ ನಾಲ್ಕು. ಹೀಗಾಗಿ ಕೋವಿಡ್ ಸೋಂಕಿತ ಶವಗಳಿಗೆ ಸಂಕಷ್ಟ ಎದುರಾಗಿದೆ.
ಒಂದು ವಾರ ಬೆಂಗಳೂರು ಲಾಕ್ಡೌನ್ ಹಿನ್ನೆಲೆ ಮದ್ಯ ಖರೀದಿಗೆ ಮದ್ಯಪ್ರಿಯರು ಮುಗಿಬಿದ್ದಿದ್ದಾರೆ. ಬಾರ್ಗಳ ಮುಂದೆ ಮದ್ಯ ಖರೀದಿಗಾಗಿ ಕ್ಯೂ ಹೆಚ್ಚಾಗಿದ್ದು, ಇಂದೇ ಮದ್ಯವನ್ನ ಮನೆಯಲ್ಲಿ ಸ್ಟಾಕ್ ಮಾಡಿಟ್ಟುಕೊಳ್ಳಲು ಜನ ಮುಂದಾಗಿದ್ದಾರೆ. ಒಂದು ವಾರ ಲಾಕ್ಡೌನ್ ಆದ್ರೆ ಬಾರ್, ರೆಸ್ಟೋರೆಂಟ್ಗಳು, ವೈನ್ ಶಾಪ್ಗಳು, ಎಂಆರ್ಪಿಗಳು ಬಂದಾಗಲಿದೆ. ಮುಂಚಿತವಾಗಿ ಮದ್ಯ ಖರೀದಿ ಮಾಡಿ ಸ್ಟಾಕ್ ಮಾಡಿಕೊಳ್ತಿದ್ದಾರೆ ಪಾನಪ್ರಿಯರು. ರಾಜಾಜಿನಗರದ ವೈನ್ ಶಾಪ್ ಒಂದರ ಮುಂದೆ ಜನ ಕ್ಯೂ ನಿಂತಿರುವುದು ಕಂಡು ಬಂದಿದೆ. ಇನ್ನು ಕೆಲವೇ ಹೊತ್ತಲ್ಲಿ ಸ್ಟಾಕ್ ಆಗಲಿದೆ ಅಂತಿದ್ದಾರೆ ಬಾರ್ ಮಾಲೀಕರು.
ಖಾಸಗಿ ಆಸ್ಪತ್ರೆಗಳಿಗೆ ರಾಜ್ಯ ಸರ್ಕಾರ ಇವತ್ತು ಸಂಜೆ ಆರು ಗಂಟೆವರೆಗೂ ಕೂಡ ಡೆಡ್ಲೈನ್ ಕೊಟ್ಟಿದೆ. ಸಂಜೆ ಆರು ಗಂಟೆಯ ಒಳಗೆ ಸರ್ಕಾರದ ಪಾಲಿನ ಶೇಕಡಾ ಐವತ್ತರಷ್ಟು ಬೆಡ್ಗಳನ್ನ ಖಾಸಗಿ ಆಸ್ಪತ್ರೆಗಳು ಬಿಟ್ಟುಕೊಡ್ಲೇಬೇಕು. ಕಾಲಹರಣ ಮಾಡೋದು, ಸುಳ್ಳು ಹೇಳೋದು ಮಾಡಿದ್ರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳೋದಾಗಿ ಖಾಸಗಿ ಆಸ್ಪತ್ರೆಗಳ ಅಸೋಸಿಯೇಷನ್ ಫನಾಗೆ ಎಚ್ಚರಿಕೆ ಕೊಟ್ಟಿದೆ. ಸರ್ಕಾರದ ನಿರ್ಧಾರಕ್ಕಿಂತ ಖಾಸಗಿ ಆಸ್ಪತ್ರೆಗಳು ದೊಡ್ಡದಲ್ಲ, ಸೂಚನೆ ಪಾಲಿಸದಿದ್ರೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇವೆ ಅನ್ನುವ ಎಚ್ಚರಿಕೆಯನ್ನ ಸರ್ಕಾರ ನೀಡಿದೆ. ಬಿಬಿಎಂಪಿ ಮೂಲಕ ಯಾವ್ಯಾವ ಆಸ್ಪತ್ರೆಗಳು ಎಷ್ಟು ಬೆಡ್ ಅನ್ನ ಬಿಟ್ಟುಕೊಟ್ಟಿವೆ, ಎಷ್ಟು ಆಸ್ಪತ್ರೆಗಳು ಬೆಡ್ ಅನ್ನ ಕೊಡದೆ ಇನ್ನೂ ಕೂಡ ಸತಾಯಿಸ್ತಾ ಇವೆ ಅಂತ ಸರ್ಕಾರ ಮಾಹಿತಿಯನ್ನ ತರಿಸಿಕೊಂಡಿದೆ. ಮೂರು ಸಾವಿರದ ಏಳ್ನೂರು ಬೆಡ್ಗಳನ್ನು ಕೊಡಬೇಕಾಗಿದ್ದ ಆಸ್ಪತ್ರೆಗಳು ಇದುವರೆಗೂ ಸಮರ್ಪಕವಾಗಿ ಸಾವಿರ ಬೆಡ್ಗಳನ್ನು ಕೊಟ್ಟಿಲ್ಲ. ಇವತ್ತು ಸಂಜೆ ಆರು ಗಂಟೆಯ ಒಳಗೆ ಪೂರ್ತಿಯಾಗಿ ಬೆಡ್ಗಳನ್ನ ಬಿಟ್ಟು ಕೊಡದಿದ್ರೆ ಮೊದಲ ಹಂತವಾಗಿ ಪ್ರಮುಖ ಮೂರು ಆಸ್ಪತ್ರೆಗಳ ವಿರುದ್ಧ ದೂರು ದಾಖಲಿಸಲು ನಿರ್ಧಾರವನ್ನ ಮಾಡಲಾಗಿದೆ.
ಕೊರೋನಾ ಸಮಯದಲ್ಲಿ ಲಾಕ್ಡೌನ್ ನಿಯಮ ಉಲ್ಲಂಘನೆ ಮಾಡಿದ ಶ್ರೀರಾಮುಲು ಆಪ್ತ ಎಸ್ಎಚ್ ಶಿವನಗೌಡರ್ನ ಬಿಜೆಪಿ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಗದಗ್ನ ಶ್ರೀನಿವಾಸ್ ಭವನದಲ್ಲಿ ಸಚಿವ ಶ್ರೀರಾಮುಲು ಆಪ್ತ ಸಹಾಯಕ ಅದ್ಧೂರಿಯಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡಿದ್ರು. ಹೀಗಾಗಿ ಗದಗ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಮೋಹನ್ ಮಾಳಶೆಟ್ಟಿ ಪಕ್ಷದಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇತ್ತ ಎಸ್ಎಚ್ ಶಿವನಗೌಡ ವಿರುದ್ಧ ಪೊಲೀಸರು ಪ್ರಕರಣ ದಾಖಲು ಮಾಡಿದ್ದಾರೆ. ವಿಪತ್ತು ನಿರ್ವಹಣಾ ಕಾಯ್ದೆ ಅಡಿ ಹಾಗೂ ಐಪಿಸಿ ನೂರ ಎಂಬತ್ತೆಂಟರ ಅಡಿಯಲ್ಲಿ ಗದಗ ಪೊಲೀಸರಿಂದ ದೂರು ದಾಖಲು ಮಾಡಲಾಗಿದೆ. ಜುಲೈ ಹತ್ತರಂದು ನಗರದ ಶ್ರೀನಿವಾಸ್ ಭವನದಲ್ಲಿ ಅನುಮತಿ ಪಡೆಯದೆ ಬರ್ತ್ಡೇ ಪಾರ್ಟಿ ಮಾಡಿದ್ರು. ಪಾರ್ಟಿಯಲ್ಲಿ ಕುಡಿದ ಮತ್ತಲ್ಲಿ ಗುಂಪು ಗುಂಪಾಗಿ ಕುಣಿದು ಕುಪ್ಪಳಿಸಿದ್ರು. ಈ ಸಂಬಂಧ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ.
ಸರ್ಕಾರಿ ಕಚೇರಿ, ಆಸ್ಪತ್ರೆ, ಹೋಟೆಲ್ಗಳು ಸೀಲ್ ಡೌನ್ ಆಗೋದನ್ನ ನೀವು ಕೇಳಿದೀರಾ. ಆದ್ರೆ ವಿಜಯಪುರದಲ್ಲಿ ಸ್ಮಶಾನವನ್ನೇ ಸೀಲ್ ಡೌನ್ ಮಾಡಲಾಗಿದೆ. ಸ್ಥಳೀಯರು ಸ್ಮಶಾನವನ್ನ ಸೀಲ್ ಡೌನ್ ಮಾಡಿರೋ ಘಟನೆ ವಿಜಯಪುರ ನಗರದ ಚಾಲುಕ್ಯ ನಗರದ ಬಳಿ ನಡೆದಿದೆ. ಕೊರೋನಾದಿಂದ ಮೃತರಾದವರನ್ನ ಇಲ್ಲಿ ಹೂಳಿದ್ದಾರೆ ಅಂತ ಸ್ಥಳೀಯರು ಆರೋಪ ಮಾಡಿದ್ದು, ಹೀಗಾಗಿ ಸ್ಮಶಾನವನ್ನ ಸ್ಥಳೀಯ ನಾಗರಿಕರು ಸೀಲ್ ಡೌನ್ ಮಾಡಿದ್ದಾರೆ. ಇತ್ತೀಚೆಗೆ ಪಿಪಿಇ ಕಿಟ್ ಧರಿಸಿ ಸಿದ್ದೇಶ್ವರ ಸಂಸ್ಥೆಯ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಅನ್ನುವ ಆರೋಪ ಹಿನ್ನೆಲೆಯಲ್ಲಿ ಸ್ಮಶಾನದ ಗೇಟಿಗೆ ಮುಳ್ಳು ಕಂಟಿ ಹಚ್ಚಿ ಸೀಲ್ ಡೌನ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜೊತೆಗೆ ಕೊರೋನಾ ಹಾವಳಿ ಮುಗಿಯುವವರೆಗೂ ಯಾರು ಅಂತ್ಯಕ್ರಿಯೆ ಮಾಡೋದೇ ಬೇಡ ಅನ್ನುವ ತೀರ್ಮಾನವನ್ನೂ ಮಾಡಿದ್ದಾರೆ.
ರಾಯಚೂರಿನಲ್ಲಿ ಎಪಿಎಂಸಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಸಾಮಾಜಿಕ ಅಂತರ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ. ರಾಯಚೂರು ಎಪಿಎಂಸಿ ಅಧ್ಯಕ್ಷರಾಗಿ ರಾಮನಗೌಡ ಕರಡಿಗುಡ್ಡ, ಉಪಾಧ್ಯಕ್ಷರಾಗಿ ಸಿದ್ದಪ್ಪ ಗಣೇಕಲ್ ನೇಮಕವಾಗಿದ್ರು. ಇಂದು ಅಧಿಕಾರ ಸ್ವೀಕಾರ ಸಮಾರಂಭ ನಡೆಯಿತು. ಈ ವೇಳೆ ಶಾಸಕ ಶಿವನಗೌಡ ನಾಯಕ ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ಭಾಗಿಯಾಗಿದ್ರು. ಈ ವೇಳೆ ಸಾಮಾಜಿಕ ಅಂತರವನ್ನ ನಾಯಕರು ಮರೆತಿದ್ದಾರೆ. ಇನ್ನು ಕೆಲವರು ಸಮಾರಂಭದಲ್ಲಿ ಮಾಸ್ಕ್ ಹಾಕಿದ್ದು ಕಂಡುಬಂತು.
ಬಾಲಿವುಡ್ ಆಯಿತು, ಈಗ ಸ್ಯಾಂಡಲ್ವುಡ್ ನಟರ ಕುಟುಂಬಗಳಿಗೂ ಕೊರೋನಾ ಸೋಂಕು ತಗುಲ್ತಾ ಇದೆ. ಚಿತ್ರನಟ ನೆನಪಿರಲಿ ಪ್ರೇಮ್ ತಾಯಿಗೆ ಕೊರೋನಾ ಸೋಂಕು ದೃಢವಾಗಿದೆ. ಅರವತ್ತೈದು ವರ್ಷದ ಪ್ರೇಮ್ ತಾಯಿಗೆ ಕೊರೋನಾ ಸೋಂಕು ತಗುಲಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಕಾಮಾಕ್ಷಿಪಾಳ್ಯ ವಾರ್ಡ್ ನಿವಾಸಿಯಾಗಿರುವ ಪ್ರೇಮ್ ತಾಯಿ ತೀವ್ರ ಜ್ವರದಿಂದ ಬಳಲ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಕೊರೋನಾ ಪರೀಕ್ಷೆ ಮಾಡಿಸಿದಾಗ ಕೊರೋನಾ ಸೋಂಕಿರುವುದು ದೃಢಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಟ ಪ್ರೇಮ್ ಕ್ವಾರಂಟೈನ್ ಆಗಿದ್ದಾರೆ.
ಈ ಸರ್ಕಾರ ಹೇಳೋದೊಂದು ಮಾಡೋದೊಂದು ನೋಡಿ. ಕೊರೋನಾ ಟೈಮಲ್ಲಿ ದುಂದು ವೆಚ್ಚ ಬೇಡ ಅಂತ ಹೇಳಿ ಎಲ್ಲದಕ್ಕೂ ಕೊಕ್ಕೆ ಹಾಕ್ತಿದೆ. ಕೊರೋನಾ ನೆಪ ಹೇಳಿ ಜನಪರ ಕಾರ್ಯಕ್ರಮಗಳಿಗೂ ಕೊಕ್ಕೆ ಹಾಕಿದೆ. ಆದ್ರೆ ರಾಜಕಾರಣಿಗಳ ಖರ್ಚಿಗೆ ಮಾತ್ರ ಮಿತಿಯೇ ಇಲ್ಲವಾಗಿದೆ. ಶಕ್ತಿ ಕೇಂದ್ರ ವಿಧಾನಸೌಧಕ್ಕೆ ಬರುತ್ತಲೇ ಇವೆ ನೂತನ ಪೀಠೋಪಕರಣಗಳು, ಕುರ್ಚಿ, ಸೋಫಾ, ವಿವಿಧ ಬಗೆಯ ಆಸನಗಳು ಬರ್ತಲೇ ಇವೆ. ಇದು ದುಂದು ವೆಚ್ಚವಲ್ವೇ? ಇದಕ್ಕೆ ಬ್ರೇಕ್ ಹಾಕಬಹುದಿತ್ತಲ್ವೇ? ವಿಧಾನಸೌಧದ ಅಧಿಕಾರಿಗಳು ಹಾಗೂ ಸಚಿವರ ದರ್ಬಾರಿಗೆ ಕೊರೋನಾ ಅಡ್ಡಿ ಆಗ್ಲಿಲ್ವಾ?
ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಲಿದೆ ಅಂತ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ತಿಳಿಸಿದ್ದಾರೆ. ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪಿಯು ಫಲಿತಾಂಶ ಹೊರಬೀಳಲಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ವೆಬ್ಸೈಟ್ ಅಲ್ಲಿ ಪಿಯು ಫಲಿತಾಂಶ ಲಭ್ಯವಾಗಲಿದೆ. W W W dot K R results dot nic dot in ನಲ್ಲಿ ವಿದ್ಯಾರ್ಥಿಗಳು ತಮ್ಮ ರಿಸಲ್ಟ್ ಅನ್ನ ನೋಡಬಹುದು ಅಂತ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ತಿಳಿಸಿದರು.
ನಮ್ಮ ರಾಜ್ಯದ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ಕಳೆದ ಜೂನ್ ಹದಿನೆಂಟನೇ ತಾರೀಕು ಸಂಪನ್ನ ಆಯಿತು.
ನಿಮ್ಗೆಲ್ಲ ಗೊತ್ತಿದೆ, ಮಾರ್ಚ್ ತಿಂಗಳಲ್ಲೇ ಇದು ಮುಗಿಬೇಕಾಗಿತ್ತು. ಲಾಕ್ಡೌನ್ ಕಾರಣದಿಂದ ಮುನ್ನೂಡಿ ಮೊನ್ನೆ ಜೂನ್ ಹದಿನೆಂಟನೇ ತಾರೀಕು ಇಂಗ್ಲಿಷ್ ಪೇಪರ್ ಒಂದು ಬಾಕಿ ಇತ್ತು, ಆ ಪರೀಕ್ಷೆ ಮುಗೀತು. ಬಹಳಷ್ಟು ಜನ ನಮ್ಮ ಪರೀಕ್ಷೆ ಫಲಿತಾಂಶ ಯಾವಾಗ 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 ಅಂತ ಕೇಳಿ ಕೆಲವು ವದಂತಿಗಳು ಕೂಡ ಹರಡ್ತಾ ಇತ್ತು. ಈಗ ಅಧಿಕೃತವಾಗಿ ನಮ್ಮ ರಾಜ್ಯದ ಎರಡನೇ ಪಿ ಯು ಸಿಯ ಫಲಿತಾಂಶ ನಾಳೆ ಅಂದ್ರೆ ಹದಿನಾಲ್ಕನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದುವರೆಗೆ ಪ್ರಕಟಿಸಲಾಗುತ್ತದೆ. ಇವತ್ತು ಆ ದೃಷ್ಟಿಯಿಂದ ನಮ್ಮ ಪಿ ಯು ಸಿ ಡೈರೆಕ್ಟರು, ನಮ್ಮ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಎಲ್ಲ ಜೊತೆ ಸಭೆ ಸೇರಿಸಿ ಎಲ್ಲ ವಿವರಗಳನ್ನ ಪಡೆದ ಮೇಲೆ ಈ ನಿರ್ಧಾರವನ್ನ ಕೈಗೊಂಡಿದ್ದೀವಿ. ನಾಳೆ ಮಂಗಳವಾರ ಬೆಳಗ್ಗೆ ಹನ್ನೊಂದುವರೆಗೆ ಈ ಫಲಿತಾಂಶ ಪ್ರಕಟ ಆಗುತ್ತೆ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ನಿಮ್ಮ ಸುರಕ್ಷತೆ.
ಅವಶ್ಯಕತೆ ಇದ್ದೋರಿಗೂ ವಿತರಿಸಿ. ನಾಡು ಮಾತ್ರ ಅಲ್ಲ, ಕಾಡಿಗೂ ಕೊರೋನಾ ಮಹಾಮಾರಿ ಎಂಟ್ರಿ ಕೊಟ್ಟಿದೆ. ಚಾಮರಾಜನಗರದ ಬಂಡೀಪುರಕ್ಕೂ ಮಹಾಮಾರಿ ಕೊರೋನಾ ಕಾಲಿಟ್ಟಿದ್ದು, ಅರಣ್ಯ ಇಲಾಖೆಯ ಎಫ್ಡಿಎ ನೌಕರರಿಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಚಾಮರಾಜನಗರ ಜಿಲ್ಲೆ ಬಂಡೀಪುರ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದ ನೌಕರನಿಗೆ ಸೋಂಕು ತಗುಲಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಸಂರಕ್ಷಣಾ ಅಧಿಕಾರಿ ಕಚೇರಿಯನ್ನ ಸ್ಯಾನಿಟೈಸ್ ಮಾಡಿ ಸೀಲ್ ಡೌನ್ ಮಾಡಲಾಗಿದೆ.
ಇದೇ ಮೊದಲ ಬಾರಿಗೆ ರಾಜ್ಯದಲ್ಲಿ ಮನೆ ಮನೆ ಕೊರೋನಾ ಸರ್ವೆ ಕಾರ್ಯ ನಡೀತಾ ಇದೆ. ಯಲಹಂಕದಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್ ಚಾಲನೆ ನೀಡಿದ್ದಾರೆ. ನಾನು ನನ್ನ ಮನೆ ನಮ್ಮ ಬೂತ್ ಹೆಸರಿನಡಿ ರಾಜನಕುಂಟೆಯಿಂದ ಸರ್ವೆ ಕಾರ್ಯ ಆರಂಭವಾಗಿದೆ. ಬೂತ್ ಮಟ್ಟದಲ್ಲಿ ಪ್ರತಿ ತಂಡದ ಹದಿನೈದು ಮಂದಿ ಸದಸ್ಯರು ಪ್ರತಿಯೊಂದು ಕುಟುಂಬಗಳನ್ನು ಸಂಪರ್ಕಿಸಿ ಆರೋಗ್ಯದ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಲಿದ್ದಾರೆ. ಸಮುದಾಯ ಮಟ್ಟಕ್ಕೆ ಕೊರೋನಾ ಹಬ್ಬಿದ್ದರೆ ಇದರ ನಿಯಂತ್ರಣ ಮಾಡಲು ಸ್ವಯಂ ಸೇವಕರನ್ನ ಬಳಸಿಕೊಳ್ಳಲು ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ವಿನೂತನ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಸೋಂಕಿತರನ್ನ ಪತ್ತೆ ಹಚ್ಚಲು ಸರ್ವೆ ತಂಡದಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಸೇರಿದಂತೆ ಇನ್ನಿತರ ಉಪಕರಣಗಳೊಂದಿಗೆ ಮನೆ ಮನೆಯಲ್ಲಿ ತಪಾಸಣೆ ನಡೆಯಲಿದೆ.
ಭಾರತದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಒಂದು ಹೊಸ ಕೋವಿಡ್ ನೈನ್ಟೀನ್ ಪ್ರಕರಣಗಳು ದಾಖಲಾಗಿದೆ. ಐನೂರು ಮಂದಿ ಮೃತಪಟ್ಟಿದ್ದಾರೆ. ಇದುವರೆಗೆ ದೇಶದಲ್ಲಿ ಎಂಟು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಐವತ್ನಾಲ್ಕು ಪಾಸಿಟಿವ್ ಕೇಸ್ಗಳು ವರದಿಯಾಗಿದೆ. ಅದರಲ್ಲಿ ಮೂರು ಲಕ್ಷದ ಒಂದು ಸಾವಿರದ ಆರುನೂರ ಒಂಬತ್ತು ಸಕ್ರಿಯ ಕೇಸ್ಗಳಾದರೆ ಐದು ಲಕ್ಷದ ಐವತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತ ಒಂದು ಮಂದಿ ಗುಣಮುಖರಾಗಿದ್ದಾರೆ. ಇನ್ನು ಇದುವರೆಗೆ ದೇಶದಲ್ಲಿ ಕೊರೋನಾ ಸೋಂಕಿಗೆ ಇಪ್ಪತ್ಮೂರು ಸಾವಿರದ ನೂರ ಎಪ್ಪತ್ನಾಲ್ಕು ಮಂದಿ ಮೃತಪಟ್ಟಿದ್ದಾರೆ.
ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಿರುದ್ಧ ಸಂಸದ ಶ್ರೀನಿವಾಸ್ ಪ್ರಸಾದ್ ವಾಗ್ದಾಳಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಇನ್ನೂ ಬುದ್ಧಿ ಕಲಿತಿಲ್ಲ ಅನ್ಸುತ್ತೆ, ವಿರೋಧ ಪಕ್ಷದ ನಾಯಕರು ಅಂದಾಕ್ಷಣ ಎಲ್ಲವನ್ನ ವಿರೋಧ ಮಾಡೋದಲ್ಲ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ ಪಕ್ಷ ವಾಶ್ಔಟ್ ಮಾಡಿ ಆಯ್ತು, ಈಗಲೂ ಹಂಗೆ ಮಾತನಾಡ್ತಾರಲ್ಲ, ನೀವು ಹಗರಣಗಳನ್ನ ಮಾಡಿಯೇ ಇಲ್ವಾ ಕೆಳಗಿಳಿದಿದ್ದು? ಟೂ ಜಿ ಹಗರಣದಿಂದಲೇ ಅಲ್ವಾ ಕಾಂಗ್ರೆಸ್ ಸರ್ಕಾರ ಹೋಗಿದ್ದು, ನೀವು ಲೆಕ್ಕ ಕೇಳಿ ಅದನ್ನ ಸರಿಯಾಗಿ ಕೇಳಿ ಅಂತ ಮೈಸೂರಲ್ಲಿ ಶ್ರೀನಿವಾಸ್ ಪ್ರಸಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಪಷ್ಟವಾಗಿ ಹೇಳು ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರೇ, ಈ ಸಮಯದಲ್ಲಿ ನೀವು ಹೊರಗಡೆ ಹೋಗಿ ಡಿವಿಯೇಟ್ ಮಾಡಬೇಡಿ ಹಗರಣ ಇದನ್ನ ವಿಷಯನ ಚರ್ಚೆ ಮಾಡೋಣ ಕೂತ್ಕೊಂಡು ನಿಮ್ಮ ಹತ್ರನೇ ಕೊಡ್ತೀನಿ ಅಂಕಿ ಅಂಶಗಳು ಏನಿದೆ ಎಂತು ಹೇಗೆ ಅನ್ನಂಥದ್ದನ್ನ. ಸಿದ್ದರಾಮಯ್ಯನವರು ಎಲ್ಲ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದು, ಎಲ್ಲನೂ ವಿರೋಧ ಮಾಡೋಕ್ಕೆ ದಿನನಿತ್ಯ ಹಿಂದೆ ಹೊಡಿತಿದ್ರಲ್ಲ ಬೊಗಳೆ ಭಾಷಣ, ಇನ್ನೂ ಬಿಟ್ಟಿಲ್ಲ, ಅವ್ರ ಬುದ್ಧಿ ಕಲ್ತಿಲ್ಲ. ಕಾಂಗ್ರೆಸ್ನ ವಾಶೌಟ್ ಮಾಡಾಯ್ತು ಬುಕ್ಸ್ ಹಾಕವ್ರೆ, ಅದ್ಯಾವ ನೈತಿಕ ಹಕ್ಕಿದೆ ರೀ ಅವರು? ಮತ್ತೆ ಸಾರು ಮಾತಾಡಿಸಿ ಟೂ ಜಿ ಸ್ಪೆಕ್ಟ್ರಿ ಯಾಕೆ ಮತ್ತು ಮತ್ತೆ B J P Modi first time ಹೊಸಿ ಹಗರಣಗಳೇನ್ರಿ? ಮನಮೋಹನ್ ಸಿಂಗ್ಗೆ ಅಧಿಕಾರ ನಡ್ಸಕ್ ಕೊಟ್ರೇನು ತಾಯಿ ಮಗ.
ಇವತ್ತು ನಾಡದೇವಿ ಚಾಮುಂಡೇಶ್ವರಿ ತಾಯಿಯ ವರ್ಧಂತಿ ಮಹೋತ್ಸವ ನಡೆಯಿತು. ಚಾಮುಂಡಿ ಬೆಟ್ಟದಲ್ಲಿ ಸಾಂಪ್ರದಾಯಿಕವಾಗಿ ಉತ್ಸವವನ್ನ ಮಾಡಲಾಯಿತು. ಕೊರೋನಾ ಹಿನ್ನೆಲೆಯಲ್ಲಿ ಅದ್ದೂರಿ ಆಚರಣೆ ಇರಲಿಲ್ಲ. ವರ್ಧಂತಿ ಉತ್ಸವಕ್ಕೆ ಯದುವೀರ್ ದಂಪತಿ ಚಾಲನೆ ನೀಡಿದರು. ಹಸಿರುಪೇಟ ಸಾಂಪ್ರದಾಯಿಕ ಉಡುಪಿನಲ್ಲಿ ಕಂಗೊಳಿಸಿದ ಯದುವೀರ್ ಮಾಸ್ಕ್ ಧರಿಸಿ ಉತ್ಸವದಲ್ಲಿ ಪಾಲ್ಗೊಂಡರು. ಪ್ರಧಾನ ಅರ್ಚಕ ಶಶಿಶೇಖರ್ ದೀಕ್ಷಿತ್ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿದವು.
ಉಳಿದ ಸುದ್ದಿಗಳನ್ನ ನೋಡೋಣ ಬ್ರೇಕ್ ಆದ್ಮೇಲೆ.
ಮನೆಯೇ ಮದ್ದು, ನೀವೇ ಡೀಸೆಲ್ ಬೆಲೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಇವತ್ತು ಕೂಡ ಪ್ರತಿ ಲೀಟರ್ ಡೀಸೆಲ್ಗೆ ಹನ್ನೊಂದು ಪೈಸೆ ಹೆಚ್ಚಳ ಆಗಿದೆ. ಇದರಿಂದಾಗಿ ಕಳೆದ ಒಂದು ತಿಂಗಳಿನಿಂದ ಪ್ರತಿ ಲೀಟರ್ ಡೀಸೆಲ್ಗೆ ಹನ್ನೊಂದು ರೂಪಾಯಿ ಐವತ್ಮೂರು ಪೈಸೆ ಜಾಸ್ತಿ ಆದಂತಾಗಿದೆ. ಪ್ರತಿ ಲೀಟರ್ ಡೀಸೆಲ್ ಬೆಲೆ ನಿನ್ನೆ ಹದಿನಾರು ಪೈಸೆ ಜಾಸ್ತಿ ಆಗಿತ್ತು. ಕಳೆದ ತಿಂಗಳು ಬರೋಬ್ಬರಿ ಇಪ್ಪತ್ಮೂರು ದಿನ ನಿರಂತರವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗ್ತಾನೆ ಇದೆ.
ಕಾಂಗ್ರೆಸ್ ಹಾಗೂ ರಾಜಸ್ಥಾನ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ವಿರುದ್ಧ ಬಹಿರಂಗವಾಗಿಯೇ ದಂಗೆ ಘೋಷಿಸಿದ್ದ ರಾಜಸ್ಥಾನ ಉಪಮುಖ್ಯಮಂತ್ರಿ ಸಚಿನ್ ಪೈಲಟ್ ತಾವು ಬಿಜೆಪಿಗೆ ಸೇರ್ತಾ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಚಿನ್ ಪೈಲಟ್ ಹಾಗೂ ಅವರ ಬೆಂಬಲಿತ ಶಾಸಕರು ಇಂದು ದೆಹಲಿಯಲ್ಲಿ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಲಿದ್ದಾರೆ. ಈ ವೇಳೆ ಪಕ್ಷಾಂತರ ಮಾಡುವ ಕುರಿತು ಚರ್ಚೆ ನಡೆಸಲಿದ್ದಾರೆ. ಹೀಗಾಗಿ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಉರುಳಲಿದೆ ಅಂತ ವರದಿಯಾಗಿತ್ತು. ಈ ವರದಿಯ ಬೆನ್ನಿಗೆ ಕಾಂಗ್ರೆಸ್ ಇಂದು ಜೈಪುರದಲ್ಲಿ ಎಲ್ಲಾ ಶಾಸಕರ ಸಭೆ ಕರೆದಿತ್ತು. ಇದರ ಬೆನ್ನಿಗೆ ಇಂದು ಸ್ಪಷ್ಟನೆ ನೀಡಿರುವ ಸಚಿನ್ ಪೈಲಟ್ ತಾವು ಯಾವುದೇ ಪಕ್ಷಕ್ಕೆ ಸೇರ್ತಾ ಇಲ್ಲ ಅನ್ನೋದನ್ನ ತಿಳಿಸಿದ್ದಾರೆ.
ಕೊರೋನಾಗೆ ಲಸಿಕೆ ಕಂಡು ಹಿಡಿದಿರುವುದಾಗಿ ರಷ್ಯಾದ ಸೆಚಿನೋ ವಿಶ್ವವಿದ್ಯಾಲಯದ ಔಷಧಿಗಳ ಕೇಂದ್ರ ಸಂಶೋಧನಾ ವಿಭಾಗದ ಮುಖ್ಯಸ್ಥರಾದ ಮುಖ್ಯ ಸಂಶೋಧಕಿ ಎಲೆನಾ ಸ್ಮೊಲಾರ್ಚುಕ್ ತಿಳಿಸಿದ್ದಾರೆ. ಈ ಮೂಲಕ ರಷ್ಯಾ ಮಾನವರ ಮೇಲೆ ಕೊರೋನಾಗೆ ಲಸಿಕೆಯ ಪ್ರಾಯೋಗಿಕ ಪರೀಕ್ಷೆಗಳನ್ನು ಪೂರ್ಣಗೊಳಿಸಿದ ಮೊದಲ ರಾಷ್ಟ್ರವಾಗಿದೆ. ಸಂಶೋಧನೆಯ ಫಲಿತಾಂಶಗಳು ಔಷಧಿಗಳ ಪರಿಣಾಮಕಾರಿ ತತ್ವವನ್ನ ಸಾಬೀತುಪಡಿಸಿದೆ ಅಂತ ರಷ್ಯಾ ಮಾಧ್ಯಮಗಳು ವರದಿ ಮಾಡಿವೆ. ಸೆಕೆನೋ ವಿಶ್ವವಿದ್ಯಾಲಯದ ಮುಖ್ಯ ಸಂಶೋಧಕಿ ಎಲೆನಾ ಸ್ಮೊಲಾಚಾರ್ಚುಕ್ ಅವರು ಮಾತನಾಡಿ, ಲಸಿಕೆಗಾಗಿ ಮಾನವ ಪ್ರಯೋಗಗಳು ವಿಶ್ವವಿದ್ಯಾಲಯದಲ್ಲಿ ಪೂರ್ಣಗೊಂಡಿವೆ ಮತ್ತು ಅವುಗಳನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಹೇಳಿದ್ದಾರೆ.
ಸಿಬಿಎಸ್ಇ ಹನ್ನೆರಡನೇ ತರಗತಿ ಫಲಿತಾಂಶಗಳ ಪರೀಕ್ಷೆಗಳ ಫಲಿತಾಂಶ ಪ್ರಕಟವಾಗಿದೆ. ರಾಷ್ಟ್ರಾದ್ಯಂತ ಶೇಕಡ ಎಂಬತ್ತೆಂಟು ಪಾಯಿಂಟ್ ಏಳು ಎಂಟು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಶೇಕಡ ಐದು ಪಾಯಿಂಟ್ ಮೂರು ಎಂಟರಷ್ಟು ಹೆಚ್ಚು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಕಳೆದ ವರ್ಷ ಶೇಕಡ ಎಂಬತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಫಲಿತಾಂಶ ಬಂದಿತ್ತು. ಪ್ರಾದೇಶಿಕವಾರು ಫಲಿತಾಂಶದಲ್ಲಿ ಬೆಂಗಳೂರು ಈ ಬಾರಿ ಗಮನಾರ್ಹ ಸಾಧನೆ ಮಾಡಿದೆ. ಬೆಂಗಳೂರಿನ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಜೀರೋ ಐದು ಪರ್ಸೆಂಟ್ ರಷ್ಟು ಪಾಸಾಗಿದ್ದಾರೆ. ಕೇರಳದ ತಿರುವನಂತಪುರಂ ನಗರ ತನ್ನ ಸಾಂಪ್ರದಾಯಿಕ ನಂಬರ್ ಒನ್ ಸ್ಥಾನ ಉಳಿಸಿಕೊಂಡಿದೆ. ಇಲ್ಲಿ ಶೇಕಡಾ ತೊಂಬತ್ತೇಳು ಪಾಯಿಂಟ್ ಆರು ಏಳು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ.
ಕೇರಳದ ತಿರುವನಂತಪುರಂನಲ್ಲಿರುವ ಶ್ರೀ ಪದ್ಮನಾಭ ಸ್ವಾಮಿ ದೇವಸ್ಥಾನದ ನಿರ್ವಹಣೆಯ ಹಕ್ಕಿನ ವಿಚಾರವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ಕೊಟ್ಟಿದೆ. ದೇವಸ್ಥಾನ ಕಟ್ಟಿದ ಟ್ರಾವಂಕೂರ್ ಮಹಾರಾಜರ ಮನೆತನದವರಿಗೆ ಈಗಲೂ ಈ ದೇವಸ್ಥಾನದ ಮೇಲೆ ಹಕ್ಕಿರೋದು ಅಂತ ಸರ್ವೋಚ್ಚ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಟ್ರಾವಂಕೂರ್ ಸಂಸ್ಥಾನದ ಕೊನೆಯ ರಾಜ ಮೃತಪಟ್ಟರು. ಅವರ ಕುಟುಂಬಕ್ಕೆ ದೇವಸ್ಥಾನದ ಹಕ್ಕಿಗೆ ಯಾವುದೇ ಚ್ಯುತಿ ಇಲ್ಲ, ಪದ್ಧತಿಯ ಪ್ರಕಾರ ನಿರ್ವಹಣೆಯೇ ಮುಂದುವರಿಯಲಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ದೇವಸ್ಥಾನದ ಆಡಳಿತದಲ್ಲಿ ಹಣಕಾಸು ಅವ್ಯವಹಾರಗಳು ನಡೆದಿವೆ ಅನ್ನುವ ಆರೋಪ ವರ್ಷಗಳ ಹಿಂದೆ ಕೇಳಿ ಬಂದಿತ್ತು. ಒಂಬತ್ತು ವರ್ಷಗಳಿಂದಲೂ ದೇವಸ್ಥಾನದ ನಿರ್ವಹಣೆ ಹಕ್ಕಿನ ವಿಚಾರವಾಗಿ ಗೊಂದಲ ಏರ್ಪಟ್ಟಿತ್ತು. ಸುಪ್ರೀಂ ಕೋರ್ಟ್ ಇದೀಗ ಈ ಗೊಂದಲ ನಿವಾರಣೆಗೆ ಹೆಜ್ಜೆ ಏರಿಸಿದೆ. ಈಗಾಗಲೇ ರಾಜ ಮನೆತನದವರಿಗೆ ಈ ಹಕ್ಕು ಇರೋದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ನೀಡುವುದರ ಮೂಲಕ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಕೇಳಿ ಬರ್ತಾ ಇದ್ದಂತಹ ಈ ವಿವಾದದ ಗೊಂದಲವನ್ನ ಬಗೆಹರಿಸುವಂತಹ ಪ್ರಯತ್ನವನ್ನ ಈಗ ಸುಪ್ರೀಂ ಕೋರ್ಟ್ ಮಾಡಿದೆ. ಕಳೆದ ಒಂಬತ್ತು ವರ್ಷಗಳಿಂದಲೂ ಅವ್ಯವಹಾರ ಆಗಿದೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಲು ಕೂಡ ಏರಲಾಗಿತ್ತು ಈ ಒಂದು ಪ್ರಕರಣ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಟ್ರಾವಂಕೂರ್ ಮನೆತನದವರಿಗೇನೆ ಈ ಒಂದು ದೇವಸ್ಥಾನದ ಹಕ್ಕು ಇರೋದು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಮತ್ತೆ ಈಗ ಹೇಳಿದೆ.
ಇದಾಗಿತ್ತು ಈ ಹೊತ್ತಿನ ಮೂವತ್ತು ನಿಮಿಷ ಮೂವತ್ತು ಸುದ್ದಿ. ನೋಡ್ತಾ ಇರಿ News eighteen Kannada.
ಜಾಲ ನಮ್ಮದು, ಬಲ ನಿಮ್ಮದು.